ಕನ್ನಡದ ಪ್ರಾಚೀನತೆ ಕ್ರಿಸ್ತಶಕ 350-370ರ ಅವಧಿಯದ್ದು ಎಂದು ಸಂಶೋಧಕರು ಅಭಿಪ್ರಾಯಪಟ್ಟಿದ್ದಾರೆ. shivamogga ಜಿಲ್ಲೆಯ shikaripura ತಾಲೂಕಿನ ಪ್ರಣವೇಶ್ವರ ದೇವಾಲಯದ ಕಟಾಂಜನದಲ್ಲಿರುವ ಕನ್ನಡ ಬರಹವನ್ನು ಪತ್ತೆ ಹಚ್ಚಿರುವುದಾಗಿ ಪುರಾತತ್ವ ಇಲಾಖೆ website ನಲ್ಲಿ ವರದಿಯಾಗಿದೆ. ಶಾತವಾಹನರ ಕಾಲದ ಪ್ರಣವೇಶ್ವರ ದೇವಾಲಯದಲ್ಲಿ ಈ ಬರಹವನ್ನು ಪತ್ತೆ ಹಚ್ಚಲಾಗಿದೆ. ಬೆಂಗಳೂರು ವಲಯದ ಪುರಾತತ್ವ ಇಲಾಖೆಯ ವರಿಷ್ಠಾಧಿಕಾರಿ nambirajan ನೇತೃತ್ವದಲ್ಲಿ ನಡೆದ ಉತ್ಖನನದಲ್ಲಿ ಈ ಮಾಹಿತಿ ಬಹಿರಂಗವಾಗಿದೆ. ಈ ಹಿಂದೆ ಖ್ಯಾತ ಇತಿಹಾಸಕಾರ prof shatter ಅವರು shivamogga ಜಿಲ್ಲೆಯ thyagarti ಯಲ್ಲಿ ಕ್ರಿಸ್ತಶಕ 350ನೇ ಶತಮಾನದ ಶಾಸನ ಇರುವುದಾಗಿ ಹೇಳಿದರು. ಇನ್ನು ಈ ಕುರಿತು ತಜ್ಞರ ನಡುವೆ ಭಿನ್ನಾಭಿಪ್ರಾಯಗಳಿದ್ದು, ಕನ್ನಡದ ಪ್ರಾಚೀನತೆ ಕುರಿತು ಈಗ ಮತ್ತೊಮ್ಮೆ ಕುತೂಹಲ ಮೂಡಿದಂತಾಗಿದೆ. ಶಾತವಾಹನರ ಕಾಲದ ಪ್ರಣವೇಶ್ವರ ದೇವಾಲಯದಲ್ಲಿ ಈ ಬರಹವನ್ನು ಪತ್ತೆ ಹಚ್ಚಲಾಗಿದೆ. ಈ ಹಿಂದೆ ಖ್ಯಾತ ಇತಿಹಾಸಕಾರ prof shatter ಅವರು shivamogga ಜಿಲ್ಲೆಯ thyagarti ಯಲ್ಲಿ ಕ್ರಿಸ್ತಶಕ 350ನೇ ಶತಮಾನದ ಶಾಸನ ಇರುವುದಾಗಿ ಹೇಳಿದರು. ಈ ಕುರಿತು ತಜ್ಞರ ಮಧ್ಯೆ ಭಿನ್ನಾಭಿಪ್ರಾಯಗಳಿದ್ದು, ಕನ್ನಡದ ಪ್ರಾಚೀನತೆ ಕುರಿತು ಈಗ ಮತ್ತೊಮ್ಮೆ ಕುತೂಹಲ ಮೂಡಿದಂತಾಗಿದೆ.